ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದಾ ಮಧುಬನ. ಮಧುರ ಮಕ್ಕಳೇ, ತಂದೆಯ ಕರ್ತವ್ಯವಾಗಿದೆ ಮುಳ್ಳುಗಳ ಕಾಡನ್ನು ಸಮಾಪ್ತಿ ಮಾಡಿ ಹೂದೋಟವನ್ನು ಮಾಡುವುದು. ಇದರಿಂದಲೇ ನಂಬರ್ ಒನ್ ಕುಟುಂಬ ಯೋಜನೆಯಾಗುವುದು. ಶಿವಭಗವಾನುವಾಚ. ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಈ ಪ್ರಪಂಚಕ್ಕೆ ಆಸುರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಹೊಸ ಪ್ರಪಂಚವನ್ನು ದೈವಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ದೈವಿ ಪ್ರಪಂಚದಲ್ಲಿ ಮನುಷ್ಯರು ಬಹಳ ಕಡಿಮೆ ಇರುತ್ತಾರೆ. ಈಗ ಈ ರಹಸ್ಯವನ್ನೂ ಸಹ ಯಾರಿಗಾದರೂ ತಿಳಿಸಬಹುದು. ಯಾರು ಕುಟುಂಬ ಯೋಜನೆಯ ಮಂತ್ರಿ ಇರುತ್ತಾರೆಯೋ ಅವರಿಗೆ ತಿಳಿಸಬೇಕಾಗಿದೆ. ಕುಟುಂಬ ಯೋಜನೆಯ ಕರ್ತವ್ಯವಂತೂ ಗೀತೆಯ ಹೇಳಿಕೆಯ ಅನುಸಾರ ಒಬ್ಬ ತಂದೆಯದೇ ಆಗಿದೆ ಎಂದು ಹೇಳಿ. ಗೀತೆಯನ್ನಂತೂ ಎಲ್ಲರೂ ಒಪ್ಪುತ್ತಾರೆ. ಗೀತೆಯು ಕುಟುಂಬ ಯೋಜನೆಯ ಶಾಸ್ತ್ರವಾಗಿದೆ. ಗೀತೆಯಿಂದಲೇ ತಂದೆಯು ಹೊಸ ಪ್ರಪಂಚದ ಸ್ಥಾಪನೆಯನ್ನು ಮಾಡುತ್ತಾರೆ. ಇದಂತೂ ಸ್ವತಃವಾಗಿ ನಾಟಕದಲ್ಲಿ ಅವರ ಪಾತ್ರವೂ ಹಾಗೆಯೇ ಇದೆ. ತಂದೆಯೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ ಅಥವಾ ಪವಿತ್ರ ರಾಷ್ಟ್ರೀಯತೆಯ ಸ್ಥಾಪನೆ ಮಾಡುತ್ತಾರೆ. ತಮ್ಮನ್ನು ದೇವಿ ದೇವತಾ ಧರ್ಮದವರು ಎಂದೇ ಹೇಳುತ್ತಾರೆ. ಗೀತೆಯಲ್ಲಿ ಭಗವಂತ ಸ್ಪಷ್ಟವಾಗಿ ತಿಳಿಸುತ್ತಾರೆ, ನಾನು ಬರುವುದೇ ಒಂದು ಧರ್ಮದ ಸ್ಥಾಪನೆ ಮಾಡಲು, ಬಾಕಿ ಅನೇಕ ಧರ್ಮಗಳ ವಿನಾಶ ಮಾಡುತ್ತೇನೆ. ಇದರಿಂದ ಕುಟುಂಬ ಯೋಜನೆಯು ನಂಬರ್ ಒನ್ ಆಗಿಬಿಡುತ್ತದೆ. ಇಡೀ ಸೃಷ್ಟಿಯಲ್ಲಿಯೇ ಜೈಜೈಕಾರವಾಗುತ್ತದೆ ಹಾಗೂ ಒಂದು ಆದಿ ಸನಾತನ ಧರ್ಮದ ಸ್ಥಾಪನೆಯಾಗುತ್ತದೆ. ಈಗಂತೂ ಅನೇಕ ಮನುಷ್ಯರಿರುವ ಕಾರಣ ಬಹಳ ಕೊಳಕಾಗಿ ಬಿಟ್ಟಿದೆ. ಸತ್ಯಯುಗದಲ್ಲಿ ಪ್ರಾಣಿ ಪಕ್ಷಿ ಮುಂತಾದವೆಲ್ಲವೂ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನೋಡುವುದರಿಂದಲೇ ಮನಸ್ಸಿಗೆ ಖುಷಿಯಾಗುತ್ತದೆ, ಭಯಪಡುವ ಮಾತಿಲ್ಲ.
ತಂದೆಯು ಕುಳಿತು ತಿಳಿಸುತ್ತಾರೆ, ನೀವು ನನ್ನನ್ನು ಕರೆದಿರುವುದೇ ಬಂದು ಕುಟುಂಬ ಯೋಜನೆಯನ್ನು ಮಾಡಿ ಎಂದು. ಅರ್ಥಾತ್ ಪತಿತ ಕುಟುಂಬಗಳನ್ನು ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಿ ಪಾವನ ಕುಟುಂಬಗಳನ್ನು ಸ್ಥಾಪನೆ ಮಾಡಿ ಎಂದು. ನೀವೆಲ್ಲರೂ ಹೇಳುತ್ತಿದ್ದೀರಿ, ಬಾಬಾ ನೀವು ಬಂದು ಪತಿತ ಪ್ರಪಂಚವನ್ನು ವಿನಾಶ ಮಾಡಿ ಪಾವನ ಪ್ರಪಂಚವನ್ನು ರೂಪಿಸಿ ಎಂದು. ಇದು ತಂದೆಯದೇ ಯೋಜನೆಯಾಗಿದೆ. ಅದನ್ನು ನೋಡುವುದರಿಂದಲೇ ಮನಸ್ಸಿಗೆ ಖುಷಿಯಾಗುತ್ತದೆ ಮತ್ತು ಲಕ್ಷ್ಮೀನಾರಾಯಣರನ್ನು ನೋಡುವುದರಿಂದಲೇ ನಿಮ್ಮ ಮನಸ್ಸಿಗೆ ಖುಷಿಯಾಗುತ್ತದೆ ಅಲ್ಲವೇ? ಅಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿರುತ್ತಾರೆ. ಆದ್ದರಿಂದ ಈ ಕುಟುಂಬ ಯೋಜನೆಯ ಯುಕ್ತಿಯು ನಾಟಕದಲ್ಲಿ ನಿಗದಿಯಾಗಿದೆ. ನೀವು ಮಕ್ಕಳು ತಿಳಿಸಬೇಕಾಗಿದೆ. ಪಾರಲೌಕಿಕ ತಂದೆಯಂತೂ ಸತ್ಯಯುಗಿ ಯೋಜನೆಯನ್ನು ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತಾರೆ. ಮುಳ್ಳುಗಳ ಕಾಡನ್ನೇ ಸಮಾಪ್ತಿ ಮಾಡುತ್ತಾರೆ. ಇಡೀ ಬಿದುರಿನ ಕಾಡಿಗೆ ಬೆಂಕಿ ಬೀಳುತ್ತದೆ. ಈ ಕಾರ್ಯವು ತಂದೆಯದೇ ಆಗಿದೆ. ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಎಷ್ಟೇ ಕಷ್ಟಪಟ್ಟರೂ ಸಫಲತೆಯನ್ನಂತೂ ಯಾರೂ ಪಡೆಯಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ಯಾವ ವಿಕಾರವನ್ನು ನೀವು ಮಿತ್ರ ಎಂದು ತಿಳಿದಿದ್ದೀರೋ ಅದು ಬಹಳ ಶತ್ರುವಾಗಿದೆ. ಅಂತಿಂಥ ಶತ್ರುವಲ್ಲ, ದೊಡ್ಡ ಶತ್ರುವಾಗಿದೆ. ಅನೇಕರು ಅದಕ್ಕೆ ವಶೀಭೂತರಾಗುತ್ತಾರೆ. ತಂದೆಯು ಆದೇಶ ಹೊರಡಿಸುತ್ತಾರೆ, ನೀವು ಇದರ ಮೇಲೆ ವಿಜಯ ಪಡೆಯಿರಿ, ಕಾಮ ಮಹಾಶತ್ರುವಾಗಿದೆ ಎಂದು ನೀವು ಹೇಳಿ ಅಂದಾಗ ಕುಟುಂಬ ಯೋಜನೆಯನ್ನು ಹೇಗೆ ಮಾಡುವುದು ಎಂದು ಯಾರೂ ತಿಳಿದುಕೊಂಡೇ ಇಲ್ಲ. ನಾಟಕದ ಅನುಸಾರ ಇದನ್ನು ಕಲ್ಪಕಲ್ಪವೂ ತಂದೆಯು ಮಾಡುತ್ತಾರೆ. ಮತ್ತೆ ಇದು ಆಗಲೇಬೇಕಾಗಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇದರಲ್ಲಿ ಚಿಂತೆ ಪಡುವ ಮಾತಿಲ್ಲ. ತಂದೆಯು ಪ್ರತ್ಯಕ್ಷವಾಗಿ ಈ ಕಾರ್ಯವನ್ನು ಮಾಡುತ್ತಾರೆ. ಅವರೆಲ್ಲರೂ ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ. ಶಿಕ್ಷಣ ಮಂತ್ರಿಗೂ ಇದನ್ನು ತಿಳಿಸಿ, ಈಗಿನ ಚಾರಿತ್ರ್ಯ ಎಷ್ಟು ಕೊಳಕಾಗಿದೆ, ಆದರೆ ದೇವತೆಗಳ ಚಾರಿತ್ರ್ಯ ಎಷ್ಟು ಚೆನ್ನಾಗಿತ್ತು. ನೀವು ಯಾವುದೇ ಚಿಂತೆಯಿಲ್ಲದೆ ವಾಣಿಯನ್ನು ನುಡಿಸಿ, ಇದು ಯಾವುದೇ ಮಂತ್ರಿಯ ಕೆಲಸವಲ್ಲ ಎಂದು ಹೇಳಿ. ಇದಂತೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಕಾರ್ಯವಾಗಿದೆ. ಈ ದೇವತೆಗಳ ರಾಜ್ಯದಲ್ಲಿ ಒಂದೇ ರಾಜ್ಯ, ಒಂದೇ ಭಾಷೆ, ಒಂದೇ ಧರ್ಮ ಇತ್ತು. ಬಹಳ ಕಡಿಮೆ ಜನಸಂಖ್ಯೆಯೂ ಇತ್ತು. ಆದರೆ ಇಂತಹ ಯುಕ್ತಿಯಿಂದ ಹೇಳುವುದು ಬಹಳ ಕೆಲವರಿಗೆ ಬರುತ್ತದೆ.
ಆದರೆ ಆ ಆತ್ಮೀಯ ನಶೆ ಎಲ್ಲರಿಗೂ ಇರುವುದಿಲ್ಲ. ಅವರಿಗೆ ಈ ಲಕ್ಷ್ಮೀನಾರಾಯಣನ ಚಿತ್ರವನ್ನು ತೋರಿಸಬೇಕಾಗಿದೆ. ಈ ಕುಟುಂಬ ಯೋಜನೆಯು ತಂದೆಯದೇ ಆಗಿತ್ತು, ಈಗ ಪುನಃ ಮಾಡುತ್ತಿದ್ದಾರೆ. ಇವರ ರಾಜ್ಯ ಸ್ಥಾಪನೆಯೂ ಆಗುತ್ತಿದೆ. ಈ ಲಕ್ಷ್ಮೀನಾರಾಯಣ ಚಿತ್ರವು ಸದಾ ಮುಂದೆ ಇಡಿ ಹಾಗೂ ಅದಕ್ಕೆ ಲೈಟ್ಗಳನ್ನು ಚೆನ್ನಾಗಿ ಹಾಕಿ ಎಂದು ತಂದೆಯು ಹೇಳುತ್ತಾರೆ. ಶೋಭಾಯಾತ್ರೆಯಲ್ಲಿ ಈ ಟ್ರಾನ್ಸ್ಲೇಟ್ನ ಚಿತ್ರವಿಡಿ. ಯಾರೇ ಆಗಲಿ ಅದನ್ನು ಸ್ಪಷ್ಟವಾಗಿ ನೋಡಬೇಕು. ತಂದೆಯು ತಿಳಿಸುತ್ತಾರೆ, ನಾವು ಕುಟುಂಬ ಯೋಜನೆಯನ್ನು ಮಾಡುತ್ತಿದ್ದೇವೆಂದು ಹೇಳಿ. ಯಥಾ ರಾಜ ರಾಣಿ ತಥಾ ಪ್ರಜಾ. ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ, ಉಳಿದವೆಲ್ಲವೂ ವಿನಾಶವಾಗುತ್ತದೆ. ನೀವು ಸಹ ಹೇಳುತ್ತೀರಿ, ಹೇ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ. ಅದನ್ನಂತೂ ತಂದೆಯೇ ಮಾಡಲು ಸಾಧ್ಯ. ಒಂದು ದೇವಿ ದೇವತಾ ಧರ್ಮವೇ ಪಾವನವಾಗುತ್ತದೆ, ಉಳಿದವೆಲ್ಲವೂ ಸಮಾಪ್ತಿಯಾಗುತ್ತದೆ. ಶಿವತಂದೆಯ ಕೈಯಲ್ಲಿಯೇ ಈ ಯೋಜನೆ ಇದೆ ಎಂತಲೂ ಹೇಳಿ. ಸತ್ಯಯುಗದಲ್ಲಿ ಈ ಯೋಜನೆಯಾಗುತ್ತದೆ ಅಂದಾಗ ಅಲ್ಲಿರುವುದೇ ದೇವತಾವಂಶ, ಆದರೆ ಶೂದ್ರರು ಯಾರೂ ಇರುವುದಿಲ್ಲ. ಇದು ಬಹಳ ದೊಡ್ಡ ಫಸ್ಟ್ ಕ್ಲಾಸ್ ಯೋಜನೆಯಾಗಿದೆ. ಬಾಕಿ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈ ತಂದೆಯ ಯೋಜನೆಯನ್ನು ಬಂದು ತಿಳಿದುಕೊಳ್ಳಿ. ಈ ಮಾತನ್ನು ಕೇಳಿ ನಿಮ್ಮ ಮೇಲೆ ಬಲಿಹಾರಿಯಾಗಿ ಬಿಡುತ್ತಾರೆ. ತಂದೆಯು ಹೇಳುತ್ತಾರೆ, ಈ ಮಂತ್ರಿ ಮುಂತಾದವರೆಲ್ಲರೂ ನಿರ್ವಿಕಾರಿ ಯೋಜನೆಯನ್ನು ಮಾಡಲು ಹೇಗೆ ಸಾಧ್ಯ? ತಂದೆಯು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರು ಈ ಯೋಜನೆಯನ್ನು ಮಾಡುವ ಸಲುವಾಗಿಯೇ ಬರುತ್ತಾರೆ. ಅದಕ್ಕಾಗಿ ಉಳಿದೆಲ್ಲ ಧರ್ಮಗಳನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ಪ್ರತಿಯೊಂದು ಮಾತು ಬೇಹದ್ದಿನ ತಂದೆಯ ಕೈಯಲ್ಲಿದೆ. ಅವರು ಹಳೆಯ ಪ್ರಪಂಚವನ್ನು ಹೊಸ ಪ್ರಪಂಚವನ್ನಾಗಿ ಮಾಡುತ್ತಾರೆ. ತಂದೆಯು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಿ ಹಳೆಯ ಪ್ರಪಂಚವನ್ನು ವಿನಾಶ ಮಾಡಿಸುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಸಹೋದರಿಯರೇ ಹಾಗೂ ಸಹೋದರರೇ, ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ನೀವು ತಿಳಿದುಕೊಂಡಿಲ್ಲ. ಆದರೆ ಅದನ್ನು ತಂದೆಯೇ ತಿಳಿಸಿಕೊಡುತ್ತಾರೆ ಎಂದು ತಿಳಿಸಬೇಕಾಗಿದೆ. ಸತ್ಯಯುಗದ ಆದಿಯಲ್ಲಿ ಇಷ್ಟೊಂದು ಮನುಷ್ಯರಿರುವುದಿಲ್ಲ. ಅಲ್ಲಿ ಕುಟುಂಬ ಯೋಜನೆ ಮೊದಲಾದ ಮಾತುಗಳನ್ನು ಮಾತನಾಡುವುದೇ ಇಲ್ಲ.
ಆದ್ದರಿಂದ ನೀವು ಮೊದಲು ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಿ. ಸದ್ಗತಿದಾತ ಒಬ್ಬ ತಂದೆಯೇ ಆಗಿದ್ದಾರೆ. ಸದ್ಗತಿ ಎಂದರೆ ಸತ್ಯಯುಗಿ ಮನುಷ್ಯರೆಂದರ್ಥ. ಮೊಟ್ಟಮೊದಲು ಈ ದೇವಿ ದೇವತೆಗಳು ಬಹಳ ಕಡಿಮೆ ಇದ್ದರು. ಅದು ಅದ್ಭುತವಾದ ಧರ್ಮವಾಗಿತ್ತು. ತಂದೆಯು ಹೂಗಳ ಅತ್ಯುತ್ತಮ ಯೋಜನೆಯನ್ನು ಮಾಡುತ್ತಾರೆ. ವಿಕಾರಗಳು ನಿಮಗೆ ಮಹಾಶತ್ರುವಾಗಿವೆ. ವರ್ತಮಾನ ಸಮಯದಲ್ಲಂತೂ ವಿಕಾರಗಳ ಹಿಂದೆ ಪ್ರಾಣ ಬೇಕಾದರೂ ಕೊಡುತ್ತಾರೆ, ವಿಕಾರವನ್ನು ಬಿಡುವುದಿಲ್ಲ. ಯಾರಿಗಾದರೂ ಯಾರೊಂದಿಗಾದರೂ ಮನಸ್ಸಾಯಿತೆಂದರೆ ತಂದೆ ತಾಯಿ ವಿವಾಹ ಮಾಡದೇ ಇದ್ದಾಗ ಮನೆಯಲ್ಲಿ ಜಗಳವನ್ನೇ ಪ್ರಾರಂಭ ಮಾಡುತ್ತಾರೆ. ಇದು ಕೊಳಕಾದ ಪ್ರಪಂಚವಾಗಿದೆ. ಪರಸ್ಪರ ಒಬ್ಬರಿಗೊಬ್ಬರು ಮುಳ್ಳನ್ನೇ ಚುಚ್ಚುತ್ತಿರುತ್ತಾರೆ. ಸತ್ಯಯುಗದಲ್ಲಂತೂ ಪುಷ್ಪವೃಷ್ಟಿಯಾಗುತ್ತದೆ. ಈ ರೀತಿಯಾಗಿ ವಿಚಾರಸಾಗರ ಮಂಥನ ಮಾಡಬೇಕು. ತಂದೆಯಂತೂ ಸಲಹೆ ಕೊಡುತ್ತಿರುತ್ತಾರೆ, ನೀವು ಇದನ್ನು ರಿಫೈನ್ ಮಾಡಿ. ಚಿತ್ರಗಳನ್ನು ಸಹ ಭಿನ್ನ ಭಿನ್ನ ಪ್ರಕಾರವಾಗಿ ಮಾಡುತ್ತಾರೆ. ನಾಟಕದ ಅನುಸಾರವಾಗಿ ಏನು ನಡೆಯುತ್ತದೆಯೋ ಅದು ಚೆನ್ನಾಗಿಯೇ ಇದೆ. ಇದನ್ನು ಯಾರಿಗಾದರೂ ತಿಳಿಸಿಕೊಡಲೂ ಸಹ ಸಹಜವಾಗಿದೆ. ಎಲ್ಲರ ಗಮನ ತಂದೆಯ ಕಡೆ ಸೆಳೆಯುವಂತಾಗಬೇಕು. ಇದು ತಂದೆಯ ಕರ್ತವ್ಯವೇ ಆಗಿದೆ. ಆದರೆ ಈ ಕರ್ತವ್ಯವನ್ನು ತಂದೆಯು ಮೇಲೆಯೇ ಕುಳಿತು ಮಾಡಲು ಆಗುವುದಿಲ್ಲ. ಯಾವಾಗ ಧರ್ಮಗ್ಲಾನಿಯಾಗುತ್ತದೆಯೋ, ಆಸುರಿ ರಾಜ್ಯವಾಗುತ್ತದೆಯೋ, ಆಗ ನಾನು ಬಂದು ಇದೆಲ್ಲವನ್ನೂ ಸಮಾಪ್ತಿ ಮಾಡಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಶಿವತಂದೆಯು ತಿಳಿಸುತ್ತಾರೆ. ಮನುಷ್ಯರಂತೂ ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ. ಇದೆಲ್ಲವೂ ವಿನಾಶವಾಗಿ ಬಿಡುತ್ತದೆ. ಯಾರು ನಿರ್ವಿಕಾರಿಯಾಗುತ್ತಾರೆಯೋ ಆ ಕುಟುಂಬಗಳೇ ಬಂದು ರಾಜ್ಯ ಮಾಡುತ್ತವೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂಬ ಗಾಯನವಿದೆ. ಯಾವುದರ ಸ್ಥಾಪನೆ? ಇಂತಹ ಕುಟುಂಬ ಅಂದರೆ ನಿರ್ವಿಕಾರಿ ಕುಟುಂಬ. ಈಗ ಈ ಯೋಜನೆಯು ನಡೆಯುತ್ತಿದೆ. ಯಾರು ಯಾವ ಬ್ರಹ್ಮಕುಮಾರ ಕುಮಾರಿಯರು ಪವಿತ್ರರಾಗುತ್ತಾರೆಯೋ ಅವರಿಗಾಗಿ ಅವಶ್ಯವಾಗಿ ಪವಿತ್ರವಾಗಿರುವ ಪ್ರಪಂಚ ಬೇಕಾಗಿದೆ. ಈ ಪುರುಷೋತ್ತಮ ಸಂಗಮಯುಗ ಬಹಳ ಚಿಕ್ಕದಾಗಿದೆ. ಈ ಸ್ವಲ್ಪ ಸಮಯದಲ್ಲಿ ಸಂಪೂರ್ಣವಾಗಿ ಉತ್ತಮವಾದ ಯೋಜನೆಯನ್ನು ಮಾಡಿಬಿಡುತ್ತಾರೆ. ತಂದೆಯು ಎಲ್ಲರ ಲೆಕ್ಕಾಚಾರವನ್ನು ಮುಗಿಸಿ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇಷ್ಟೆಲ್ಲ ಕೊಳಕನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗುವುದಿಲ್ಲ.
ಅಶುದ್ಧ ಆತ್ಮಗಳೆಲ್ಲರೂ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಬಂದು ಹೂಗಳನ್ನಾಗಿ ಮಾಡಿ ಮನೆಗೆ ಕರೆದೊಯ್ಯುತ್ತಾರೆ. ಹೀಗೆ ವಿಚಾರಸಾಗರ ಮಂಥನ ಮಾಡಬೇಕು. ನೀವು ಅನುಭವ ಮಾಡುತ್ತಿರುತ್ತೀರಿ. ತಂದೆಯು ಹೇಳುತ್ತಾರೆ, ನಾನು ಒಂದೇ ಧರ್ಮದ ಸ್ಥಾಪನೆಯನ್ನು ಮಾಡಿಸಲು ನಿಮ್ಮಿಂದ ರಿಹರ್ಸಲ್ ಮಾಡಿಸುತ್ತಿದ್ದೇನೆ. ಈ ಕುಟುಂಬ ಯೋಜನೆಯನ್ನು ಯಾರು ಮಾಡಿದರು? ನಾನು ಕಲ್ಪದ ಹಿಂದಿನಂತೆ ಈ ನನ್ನ ಕಾರ್ಯವನ್ನು ಮಾಡುತ್ತಿದ್ದೇನೆ. ಪತಿತ ಪರಿವಾರವನ್ನು ಪರಿವರ್ತನೆ ಮಾಡಿ ಪಾವನ ಪರಿವಾರವನ್ನಾಗಿ ಮಾಡಿ ಎಂದು ಕರೆಯುತ್ತಿರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಮದುವೆಗಾಗಿ ಲಕ್ಷಗಟ್ಟಲೆ ಖರ್ಚು ಮಾಡುತ್ತಾರೆ. ಎಷ್ಟೊಂದು ಆಡಂಬರದಿಂದ ಕೂಡಿದ್ದು ಇನ್ನೂ ಪಾವನರಾಗುವುದಕ್ಕೆ ಬದಲಾಗಿ ಪತಿತರೇ ಆಗುತ್ತಾರೆ. ನೀವು ಮಕ್ಕಳು ಇದೇ ಈಶ್ವರನ ಕರ್ತವ್ಯವನ್ನು ಮಾಡಬೇಕಾಗಿದೆ. ಎಲ್ಲರಿಗೂ ಇದನ್ನು ತಿಳಿಸಬೇಕು. ಎಲ್ಲರೂ ಅಸುರಿ ನಿದ್ರೆಯಲ್ಲಿ ಮಲಗಿದ್ದಾರೆ. ಅಂಥವರನ್ನು ಜಾಗೃತಗೊಳಿಸಬೇಕು. ತಾವು ಪಾವನರಾಗಿ ಅನ್ಯರನ್ನೂ ಪಾವನರನ್ನಾಗಿ ಮಾಡಬೇಕು. ಆಗ ತಂದೆಯೂ ಸಹ ಪ್ರೀತಿ ಮಾಡುತ್ತಾರೆ. ಸೇವೆ ಮಾಡದೇ ಇದ್ದಾಗ ಪ್ರೀತಿಯು ಹೇಗೆ ಸಿಗುತ್ತದೆ? ಯಾರಾದರೂ ರಾಜನ ಪದವಿಯನ್ನು ಪಡೆಯದಿದ್ದರೆ ಅವರು ಅವಶ್ಯವಾಗಿ ಉತ್ತಮ ಕರ್ಮವನ್ನು ಮಾಡಿರುತ್ತಾರೆ. ಇದನ್ನಂತೂ ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಇವರು ರಾಜ ರಾಣಿಯಾಗಿದ್ದಾರೆ, ನಾವು ದಾಸದಾಸಿಯಾಗಿದ್ದೇವೆ ಎಂದು ಅಂದಾಗ ಹಿಂದಿನ ಜನ್ಮದಲ್ಲಿ ಅಂತಹ ಉತ್ತಮ ಕರ್ಮವನ್ನು ಮಾಡಿರುತ್ತಾರೆ. ಕೆಟ್ಟ ಕರ್ಮವನ್ನು ಮಾಡುವುದರಿಂದ ಕನಿಷ್ಠ ಮಟ್ಟದ ಜನ್ಮವು ಸಿಗುತ್ತದೆ. ಹೀಗೆ ಕರ್ಮದ ಲೆಕ್ಕಾಚಾರವು ನಡೆಯುತ್ತಿರುತ್ತದೆ. ಈಗ ತಂದೆಯು ನಿಮಗೆ ಶ್ರೇಷ್ಠ ಕರ್ಮ ಮಾಡುವುದನ್ನು ಕಲಿಸುತ್ತಾರೆ. ಹಿಂದಿನ ಜನ್ಮದ ಕರ್ಮದ ಅನುಸಾರ ಆ ರೀತಿ ಆಗಿದ್ದೇವೆ ಎಂದು ಅಲ್ಲಿಯೂ ಸಹ ತಿಳಿದುಕೊಳ್ಳುತ್ತಾರೆ. ಆದರೆ ಎಂತಹ ಕರ್ಮವನ್ನು ಮಾಡಿದ್ದೇವೆಂದು ಗೊತ್ತಾಗುವುದಿಲ್ಲ. ಕರ್ಮದ ಬಗ್ಗೆ ಮಹಿಮೆ ಮಾಡುತ್ತಾರೆ. ಯಾರು ಎಷ್ಟು ಶ್ರೇಷ್ಠ ಕರ್ಮವನ್ನು ಮಾಡುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಶ್ರೇಷ್ಠ ಕರ್ಮದಿಂದ ಶ್ರೇಷ್ಠರಾಗುತ್ತಾರೆ. ಉತ್ತಮ ಕರ್ಮವನ್ನು ಮಾಡದೇ ಇದ್ದಾಗ ಕಸಗುಡಿಸುವಂತಹ ಕಡಿಮೆ ಪದವಿಯನ್ನು ಪಡೆಯಬೇಕಾಗುತ್ತದೆ. ಮಂಕರಿಯನ್ನೂ ಸಹ ಹೊರಬೇಕಾಗುತ್ತದೆ. ಇದೆಲ್ಲವನ್ನೂ ಕರ್ಮದ ಫಲವೆಂದು ಹೇಳಲಾಗುತ್ತದೆ. ಹೀಗೆ ಕರ್ಮದ ಚರಿತ್ರೆಯು ನಡೆಯುತ್ತದೆ. ಶ್ರೀಮತದಿಂದ ಶ್ರೇಷ್ಠ ಕರ್ಮವಾಗುತ್ತದೆ. ಎಲ್ಲಿ ರಾಜ, ಎಲ್ಲಿ ದಾಸದಾಸಿ. ಅದಕ್ಕಾಗಿ ತಂದೆಯು ತಿಳಿಸುತ್ತಾರೆ, ಫಾಲೋ ಫಾದರ್. ನನ್ನ ಶ್ರೀಮತದಂತೆ ನಡೆದಾಗ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ತಂದೆಯು ಸಾಕ್ಷಾತ್ಕಾರವನ್ನೂ ಸಹ ಮಾಡಿಸುತ್ತಾರೆ. ಈ ಮಮ್ಮ ಬಾಬಾ ಹಾಗೂ ಮಕ್ಕಳು ಇಷ್ಟೊಂದು ಶ್ರೇಷ್ಠ ಕರ್ಮದ ಫಲವಾಗಿಯೇ ಆಗಿದ್ದಾರೆ.
ಆದರೆ ಅನೇಕ ಮಕ್ಕಳು ಕರ್ಮವನ್ನು ತಿಳಿದುಕೊಂಡಿಲ್ಲ. ಅಂತ್ಯದಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರವಾಗುತ್ತದೆ. ಬಹಳ ಚೆನ್ನಾಗಿ ಬರೆಯುತ್ತೀರಿ, ಓದುತ್ತೀರೆಂದರೆ ನವಾಬರಾಗುತ್ತೀರಿ. ಮುನಿಸಿಕೊಳ್ಳುತ್ತೀರಿ, ಕೋಪಿಸಿಕೊಳ್ಳುತ್ತೀರಿ ಎಂದರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಿ. ಈ ವಿದ್ಯೆಯಲ್ಲಿಯೂ ಹೀಗೆಯೇ ಆಗುತ್ತದೆ. ಭಗವಾನುವಾಚ. ಈ ಸಮಯದಲ್ಲಿ ಇಡೀ ಜಗತ್ತು ಕಾಮಚಿತೆಯ ಮೇಲೆ ಸುಡುತ್ತಿದೆ. ಸ್ತ್ರೀಯನ್ನು ನೋಡಿದರೆ ಸ್ಥಿತಿಯು ಕೆಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಸತ್ಯುಗದಲ್ಲಿ ಈ ರೀತಿ ಸ್ಥಿತಿಯು ಹಾಳಾಗುವುದಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾಮ ರೂಪವನ್ನು ನೋಡಲೇಬೇಡಿ, ನೀವು ಸಹೋದರ ಸಹೋದರರನ್ನು ನೋಡಿ. ಇದೇ ಅತಿ ದೊಡ್ಡ ಗುರಿಯಾಗಿದೆ. ವಿಶ್ವದ ಮಾಲೀಕರಾಗಬೇಕು. ಎಂದಿಗೂ ಈ ಲಕ್ಷ್ಮೀನಾರಾಯಣರು ಹೇಗಾದರು ಎಂಬ ಮಾತು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಂದೆಯು ತಿಳಿಸುತ್ತಾರೆ, ನಾನೇ ನಿಮ್ಮನ್ನು ಹೀಗೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆ. ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ದರು. ವರ್ತಮಾನ ಸಮಯದಲ್ಲಿ ಯಾರಿಗೆ ನೀವು ಹೊಸ ರಕ್ತದವರೆಂದು ತಿಳಿದುಕೊಂಡಿದ್ದೀರಿ, ಅವರು ಏನು ಮಾಡುತ್ತಿರುತ್ತಾರೆ? ಗಾಂಧೀಜಿಯು ಅವರಿಗೆ ಇದೆಲ್ಲವನ್ನೂ ಕಲಿಸಿಕೊಟ್ಟು ಹೋದರೇನು? ರಾಮರಾಜ್ಯವನ್ನು ನಿಭಾಯಿಸಲು ಯುಕ್ತಿ ಬೇಕಾಗುತ್ತದೆ. ಇದು ತಂದೆಯ ಕರ್ತವ್ಯವಾಗಿದೆ. ಏಕೆಂದರೆ ತಂದೆಯು ಸದಾ ಪಾವನರಾಗಿದ್ದಾರೆ. ನಂತರ ನೀವು ಇಪ್ಪತ್ತೊಂದು ಜನ್ಮಗಳು ಪಾವನರಾಗಿದ್ದು ಅನಂತರ ಅರವತ್ತ್ಮೂರು ಜನ್ಮಗಳು ಪತಿತರಾಗಿ ಬಿಡುತ್ತೀರಿ. ಹೀಗೆ ತಿಳಿಸುವುದರಲ್ಲಿ ಮಸ್ತರಾಗಿರಬೇಕು. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಪಾವನರಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ತಮ್ಮ ಸ್ಥಿತಿಯನ್ನು ಸದಾ ಏಕರಸ ಅಡೋಲವನ್ನಾಗಿ ಮಾಡಿಕೊಳ್ಳಲು ಯಾರ ನಾಮರೂಪವನ್ನೂ ನೋಡಬಾರದು. ಸಹೋದರ ಸಹೋದರರನ್ನು ನೋಡಬೇಕು. ದೃಷ್ಟಿಯನ್ನು ಪಾವನ ಮಾಡಿಕೊಳ್ಳಿ. ತಿಳಿಸಿಕೊಡುವಾಗ ಆತ್ಮೀಯ ನಶೆಯನ್ನು ಧಾರಣೆ ಮಾಡಿ. ತಂದೆಯ ಪ್ರೀತಿಯನ್ನು ಪಡೆದುಕೊಳ್ಳಲು ತಂದೆಯ ಸಮಾನ ಕರ್ತವ್ಯವನ್ನು ಮಾಡಬೇಕು. ಆಸುರಿ ನಿದ್ರೆಯಲ್ಲಿ ಮಲಗಿರುವವರನ್ನು ಜಾಗೃತಗೊಳಿಸಬೇಕು. ತಾವು ಸುಂದರರಾಗಿ ಬೇರೆಯವರನ್ನೂ ಸುಂದರರನ್ನಾಗಿ ಮಾಡಬೇಕು. ವರದಾನ. ತಮ್ಮ ಸರಳ ಸ್ವಭಾವ ಮತ್ತು ಶುಭ ಭಾವದ ಮೂಲಕ ಭೋಲಾನಾಥ ತಂದೆಯ ಪ್ರೀತಿಯ ಅನುಭವ ಮಾಡುವಂತಹ ಆಕರ್ಷಣಾಮೂರ್ತಿ ಆಗಿರಿ. ವರದಾನದ ವಿವರಣೆ. ಭೋಲಾನಾಥ ತಂದೆಗೆ ಎಲ್ಲದಕ್ಕಿಂತ ಪ್ರಿಯ ಭೋಲಾ ಮಕ್ಕಳಿದ್ದಾರೆ.
ಬೋಲಾ ಅರ್ಥಾತ್ ಯಾರು ಸದಾ ಸರಳ ಸ್ವಭಾವ, ಶುಭ ಭಾವ ಮತ್ತು ಸ್ವಚ್ಛತೆ ಸಂಪನ್ನ ಮನಸ್ಸು ಮತ್ತು ಕರ್ಮ ಎರಡರಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಇರುವವರು. ಇಂತಹ ಮಕ್ಕಳು ಆಕರ್ಷಣಾ ಮೂರ್ತಿಗಳಾಗಿ ತಂದೆಯನ್ನೂ ತಮ್ಮ ಮೇಲೆ ಆಕರ್ಷಿತರನ್ನಾಗಿ ಮಾಡಿದ್ದಾರೆ. ಭೋಲಾನಾಥ ತಂದೆ ಇಂತಹ ಸರಳ ಸ್ವಭಾವ ಭೋಲಾ ಮಕ್ಕಳ ಗುಣಗಳ ಮಾಲೆಯನ್ನು ಸ್ಮರಣೆ ಮಾಡುತ್ತಾರೆ. ಭಗವಂತನ ಮುಗ್ಧತೆ ಪ್ರಿಯವಾಗಿದೆ. ನೀವು ಮಕ್ಕಳು ತಮ್ಮ ಮುಗ್ಧತೆಯಿಂದ ಭಗವಂತನನ್ನು ಮೋಹಗೊಳಿಸಿದ್ದೀರಿ, ಅವರನ್ನು ತಮ್ಮವರನ್ನಾಗಿ ಮಾಡಿಬಿಟ್ಟಿದ್ದೀರಿ. ಸ್ಲೋಗನ್: ತಮ್ಮ ಮುಖ ಮತ್ತು ನಡತೆಯಿಂದ ಗುಣ ಮತ್ತು ಶಕ್ತಿಗಳ ಉಡುಗೊರೆ ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ. ತಮ್ಮ ಮುಖ ಮತ್ತು ನಡತೆಯಿಂದ ಗುಣ ಮತ್ತು ಶಕ್ತಿಗಳ ಉಡುಗೊರೆ ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ. ಇಂದಿನ ಮುರಳಿಯ ಪ್ರಶ್ನೆ: ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಶಾಸ್ತ್ರವು ಯಾವುದಾಗಿದೆ ಮತ್ತು ಹೇಗೆ? ಉತ್ತರ: ಗೀತೆಯು ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಶಾಸ್ತ್ರವಾಗಿದೆ. ಏಕೆಂದರೆ ಗೀತೆಯ ಮುಖಾಂತರವೇ ತಂದೆಯು ಅನೇಕ ಅಧರ್ಮಗಳನ್ನು ವಿನಾಶ ಮಾಡಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಗೀತೆಯಲ್ಲಿಯೇ ಭಗವಂತನ ಮಹಾವಾಕ್ಯವಿದೆ, ಕಾಮ ಮಹಾಶತ್ರು. ಯಾವಾಗ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆಯುತ್ತೀರೋ ಆಗ ಕುಟುಂಬ ಯೋಜನೆಯು ಸ್ವತಃವಾಗಿಯೇ ಆಗುತ್ತದೆ. ಇದು ಒಬ್ಬ ತಂದೆಯ ಕಾರ್ಯವಾಗಿದೆಯೇ ಹೊರತು ಯಾವುದೇ ಮನುಷ್ಯನದಲ್ಲ. ಒಳ್ಳೆಯದು. ಓಂ ಶಾಂತಿ.